Hi hello friends, the art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಪೋಷಕಾಂಶಗಳ ಆಗರವಾಗಿರುವಂಥ ಬೂದು ಕುಂಬಳಕಾಯಿಯನ್ನು ಉಪಯೋಗಿಸ್ಕೊಂಡು ಒಂದು ಟೇಸ್ಟಿಯಾದ ಮಜ್ಜಿಗೆ ಹುಳಿಯನ್ನು ಹೇಗೆ ಮಾಡ್ಬೋದಂತ ನೋಡೋಣ. ಇದಕ್ಕೆ ಬೇಕಾದ ಪದಾರ್ಥಗಳು: ಒಂದು ಗಂಟೆ ಕಾಲ ನೆನೆಸಿಟ್ಕೊಂಡಿರುವಂತಹ ಕಡಲೆಬೇಳೆ, ಸ್ವಲ್ಪ ಹಸಿ ತೆಂಗಿನ ತುರಿ, ಹಸಿಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ ಸಮ ಪ್ರಮಾಣದಲ್ಲಿ, ಶುಂಠಿ ಹಾಗೂ ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಿಯನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆ ತೆಗೆದು ಮೇ ತಿರುಳನ್ನು ಸಹ ತೆಗೆದಿಟ್ಕೊಳ್ಳಿ. ನಂತರ ದಪ್ಪ ದಪ್ಪ ಹೋಳುಗಳನ್ನು ಕಟ್ ಮಾಡ್ಕೊಳ್ಳಿ. ಆದಷ್ಟು ಮಜ್ಜಿಗೆ ಹುಳಿಗೆ ದಪ್ಪ ಹೋಳುಗಳಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ನೀರನ್ನು ಕಾಯಕ್ಕಿಟ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಈ ಹೋಳುಗಳನ್ನು ಸಹ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಇದೇನು ಬೇಯಲಿಕ್ಕೆ ಹೆಚ್ಚು ಸಮಯ ಬೇಡ, ಒಂದು ಐದಾರು ನಿಮಿಷದಲ್ಲಿ ಬೇಯ್ಕೊಳ್ಳುತ್ತೆ. ನಾವು ಸೌತೆಕಾಯಿ ಬೇರೆ ತರಕಾರಿಗಳಲ್ಲಿ ಸಹ ಮಜ್ಜಿಗೆ ಹುಳಿ ಮಾಡಿರ್ತೀವಿ, ಆದರೆ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಮಜ್ಜಿಗೆ ಹುಳಿಗೆ ಬೇಕಾದಂತಹ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ನಾವು ಮೊದಲೇ ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆ, ಕೊತ್ತಂಬರಿ ಬೀಜ, ಜೀರಿಗೆ, ಶುಂಠಿ, ಹಸಿಮೆಣಸು, ತೆಂಗಿನ ತುರಿ ಇವೆಲ್ಲವನ್ನು ಹಾಕ್ಕೊಂಡು ನಯಸ್ಸಾಗಿ ಪೇಸ್ಟ್ ಮಾಡಿಟ್ಕೊಳ್ಳಿ. ಬೂದುಗುಂಬಳಕಾಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ, ಅದಲ್ಲದೆ ಕ್ಯಾಲ್ಶಿಯಮ್ಮು ಮತ್ತು ಐರನ್ ಕಂಟೆಂಟ್ ಸಹ ಹೆಚ್ಚಿರುತ್ತೆ. ಆದ್ದರಿಂದ ಇದನ್ನು ನಾವು ಆಹಾರದಲ್ಲಿ ಅವಾಗಿವಾಗ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಬೂದುಗುಂಬಳಕಾಯಿನ ಖಾಲಿ ಹೊಟ್ಟೆಯಲ್ಲಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಇದ್ದವರಿಗೆ ಹಿಮೋಗ್ಲೋಬಿನ್ ಹೆಚ್ಚಾಗತ್ತೆ. ನಂತರ ನಾವು ನೆನೆಸಿಟ್ಕೊಂಡಿರ್ತೀವಲ್ಲ ಕಡಲೆಬೇಳೆನ, ಅದೇ ನೀರನ್ನು ಹಾಕ್ಕೊಂಡು ನಯಸ್ಸಾಗಿ ರುಬ್ಕೊಳ್ಳಿ. ಹೋಳು ಬೇಯೋ ಅಷ್ಟರಲ್ಲೇ ಮಜ್ಜಿಗೆ ಹುಳಿಗೆ ಬೇಕಾದಂಥ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಸಾಮಾನ್ಯ ಮಜ್ಜಿಗೆ ಉಪಯೋಗಿಸಿ ಮಾಡಿರುವಂಥ ಎಲ್ಲ ಅಡುಗೆಗಳಿಗೂ ತುಪ್ಪದ ಒಗ್ಗರಣೆನೇ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ತುಪ್ಪಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಇಂಗು, ಅರಿಶಿನ ಮತ್ತು ಕರಿಬೇವನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿ ತೆಕ್ಕೊಳ್ಳಿ. ನಂತರ ಹೋಳು ಬೆಂದಿದೆಯಾ ಅಂತ ಚೆಕ್ ಮಾಡಿ ರುಬ್ಬಿಟ್ಕೊಂಡಿರುವಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕೈ ಆಡಿಸಿ. ನಾವು ಆಲ್ರೆಡಿ ಹೋಳು ಬೇಯ್ಬೇಕಾದ್ರೆ ಸಹ ಉಪ್ಪು ಹಾಕಿರ್ತೀವಿ, ಹಾಗಿದ್ರಿಂದ ಸ್ವಲ್ಪ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಇದಕ್ಕೇನು ಬೆಲ್ಲ ಬೇಕು ಅನ್ನೋದಿಲ್ಲ, ಬೇಕಿದ್ದವರು ಸ್ವಲ್ಪ ಬೆಲ್ಲವನ್ನು ಸಹ ಉಪಯೋಗಿಸ್ಕೋಬೋದು. ಮಜ್ಜಿಗೆ ಹುಳಿಗೆ ಸಾಮಾನ್ಯವಾಗಿ ಮಜ್ಜಿಗೆ ಸ್ವಲ್ಪ ಪ್ರಮಾಣದಲ್ಲಿ ಹುಳಿ ಇದ್ರೇ ಅದ್ರ ಟೇಸ್ಟ್ ಚೆನ್ನಾಗಿರತ್ತೆ. ಹಾಗಿದ್ರಿಂದ ಸಿಹಿ ಮಜ್ಜಿಗೆ ಬದಲು ಹುಳಿ ಮಜ್ಜಿಗೆಯನ್ನು ಉಪಯೋಗಿಸ್ಕೊಳ್ಳಿ. ಇದು ಚೆನ್ನಾಗಿ ಕುದೀತಾ ಇದೆ, ಒಂದೆರಡು ಮೂರು ಕುದಿ ಬಂದ ನಂತರ ಇನ್ನೇನು ಇಳಿಸೋ ಟೈಮಲ್ಲಿ ಮಜ್ಜಿಗೆನ ಹಾಕ್ಕೊಂಡು, ಮಜ್ಜಿಗೆ ಹಾಕಿದ ಮೇಲೆ ಹೆಚ್ಚು ಕುದಿಸ್ಬಾರ್ದು, ಒಂದೇ ಒಂದು ಕುದಿಗೆ ಆಫ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಈ ಮಜ್ಜಿಗೆ ಹುಳಿಯನ್ನು ಬಿಸಿ ಬಿಸಿ ಅನ್ನ, ಬಾಳ್ಕ, ಉಪ್ಪಿನಕಾಯಿ ಜೊತೆಗೆ ಸರ್ವ್ ಮಾಡಿದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಕೊನೆಯಲ್ಲಿ ಒಗ್ಗರಣೆ ಹಾಕಿ ಸರ್ವ್ ಮಾಡಿ.